ಹಾಯ್ ಹಲೋ ವೀಕ್ಷಕರೇ ಗೋಲ್ಡನ್ ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಗೆ ಸ್ವಾಗತ ಸುಸ್ವಾಗತ ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸ್ಆಪ್ ನಂಬರ್ ಆಗಿರುತ್ತೆ ಈ ವಾಟ್ಸ್ಆಪ್ ನಂಬರ್ಗೆ ಒಂದು ಹಾನಿ ಮೆಸೇಜ್ ಹಾಕಿಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸ್ ಮತ್ತೆ ಫೋಟೋಸ್ ಕೂಡ ಕರೆಕ್ಟ್ ಆಗಿ ಹಾಕಿ ನಿಮ್ಮ ಫ್ರೆಂಡ್ಸ್ಗಳು ಗಾಡಿ ಇದ್ರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡಕ್ ಯಾರು ಹೋಗ್ಲಿಕ್ಕೆ ಹೋಗಬೇಡಿ ಯಾಕಂದ್ರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ ಯಾಕಂತಂದ್ರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ ಇನ್ನೊಂದು ವಿಷಯ ಏನಪ್ಪಾ ಅಂತ ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ ಆ ಯೂಟ್ಯೂಬ್ ಚಾನಲ್ ಅಲ್ಲಿ ನನ್ನ ವಯಸ್ಸು ಯಾರೆಲ್ಲ ಕೇಳಿರ್ತೀರ ಈ ಯೂಟ್ಯೂಬ್ ಚಾನಲ್ ಅಲ್ಲಿ ಗುರುತು ಹಿಡ್ದೇ ಹಿಡ್ತೀರಾ ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಾಗ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಮತ್ತೆ ನಿಮ್ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತೆ ಬೆಲ್ಲೈಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ ಆ ಯೂಟ್ಯೂಬ್ ಚಾನೆಲ್ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಮಾಡಿ ಅಂತ ಕೇಳ್ಕೊತಾ ಇದೀನಿ ಫ್ರೆಂಡ್ಸ್ ಇನ್ನು ಗಾಡಿ ಓನರ್ ಏನು ಹೇಳಿದ್ದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್ ಹಲೋ ಹೇಳಿ ಸರ್ ಸರ್ ಮಾರುತಿ ಸುಜಿಕಿ ಇಕೋ ಗಾಡಿ ಕಳಿಸಿದ್ರಲ್ಲ ಹಾಂ ಹೌದೌದು ಓಕೆ ಮಾಡಲ್ಲ ಏನು ಸರ್ ಗಾಡಿ ಅದು ಅದು ಇಪ್ಪತ್ತೆರಡು ಮಾಡಲು ಓಕೆ ಓನರ್ ಎಷ್ಟಾಗಿದ್ದೀರಾ ಸಿಂಗಲ್ ಓನರ್ ಸರ್ ಅದು ತೊಗೊಳೋರು ಸೆಕೆಂಡ್ ಓನರಾ ಹಾಂ ಸೆಕೆಂಡ್ ಓನರ್ ಸರ್ ತಂದು ಓಕೆ ರನ್ನಿಂಗಿಲ್ಲ ಎಷ್ಟಿದೆ ಸರ್ ಗಾಡಿ ಅದು ಮೂವತ್ತೈದು ಸಾವಿರ ಹೊಡಿ ಸರ್ ಮೂವತ್ತೈದು ಸಾವಿರ ಹೊಡಿತ್ರಿ ರನ್ನಿಂಗ್ ಹಾ ಓಕೆ ಗಾಡಿ ಟೈರ್ಗಳು ಸರ್ ಗಾಡಿ ಡೈರು ಒಂದು ಮುಕ್ಕಾಲು ಪರ್ಸೆಂಟ್ ಹೋಗಿದೆ ಒಂದು ಕಾಲ್ ಪರ್ಸೆಂಟ್ ಇದೆ ಇದೆಯಾ ಹಾ ಸ್ಟೆಪ್ನಿ ಇದೆಯಾ ಕರೆಕ್ಟಾಗಿ ಸ್ಟೆಪ್ನಿನು ಅರ್ಧ ಹೊಡಿದೆ ಸರ್ ಹೌದ್ರಾ ಓಕೆ ಗಾಡಿ ಇಂಜಿನ್ ಕಂಡೀಷನ್ ಗಾಡಿ ಕಂಡೀಷನ್ ಎಲ್ಲ ಹೇಗಿದೆ ಸರ್ ಗಾಡಿ ಬಗ್ಗೆ ಮೆಕ್ಯಾನಿಕ್ ಕರ್ಕೊಂಬಂದ್ ಚೆಕ್ ಮಾಡ್ಸ್ಕೊಂಡು ಹೋಗ್ಬೋದು ಗಾಡಿ ಬಗ್ಗೆ ಮಾತಾಡಂಗಿಲ್ಲ ಓಕೆ ಮತ್ತೆ ಆಕ್ಸಿಡೆಂಟು ರೀಪೇಯ್ಟು ಜನ್ ಚುಕ್ಕ ಡಿಗ್ರಿ ಕೆಲಸ ಇದೆಯಾ ಇಲ್ಲ ಇಲ್ಲ

ಏನ್ ಮಾಮೂಲಿ ಏರ್ ಬ್ಯಾಗ್ ಸೀಟ್ ಇನ್ನೊಂದು ಎಕ್ಸ್ಟ್ರಾ ನಾವೇ ಹಾಕ್ಸಿದೀವಿ ಫೋಲ್ಡ್ ಇದ್ದಿಲ್ಲ ಹ್ಮ್ ಸೆವೆನ್ ಸೀಟರ್ ಇರುತ್ತೆ ಇನ್ನೊಂದು ಎಕ್ಸ್ಟ್ರಾ ನಾವೇ ಹಾಕ್ಸಿದೀವಿ ಅದು ಫೋಲ್ಡಿಂಗ್ ಎಕ್ಸ್ಟ್ರಾ ಹಾಕಿದಿರಾ ಹ್ಮ್ ಓಕೆ ಸಿಎನ್ಜಿ ಏನಾದರೂ ಇದೆಯಾ ಇಲ್ಲ ಇಲ್ಲ ಸರ್ ಬರ ಫ್ಯೂರ್ ಪೆಟ್ರೋಲ್ ಇದೆ ಫ್ಯೂರ್ ಪೆಟ್ರೋಲ್ ಅಲ್ಲಿ ಅಷ್ಟೇ ಓಡಿಸ್ತಾ ಇರೋದು ಹ್ಮ್ ಓಕೆ ಏನು ಕೊಡ್ತೀಯ ಸರ್ ತಮ್ಮ ಗಾಡಿ ಮೈಲೇಜ್ ಮೈಲೇಜ್ ಒಂದು 16 17 ಬರುತ್ತೆ ಸರ್ ಓಕೆ ಮ್ಯೂಸಿಕ್ ಸಿಸ್ಟಮ್ ಅಲ್ಲಿ ಹಾಕ್ಸಿದ್ರೆ ಗಾಡಿಗೆ ಆ ಸಿಸ್ಟಮ್ ಇಲ್ಲ ಸಿಸ್ಟಮ್ ಇಲ್ಲವಾ ಸೀಟ್ ಕರೆಕ್ಟ್ ಆಗಿ ಇದೆಯಾ

ನಲ್ವತ್ತು ಐದು ಲಕ್ಷ ನಲ್ವ ಸರ್ ಹತ್ತೈದರ ಹಾಂ ಓಕೆ ಅಂದ್ರೆ ನೆಗೋಷಿಯಬಲ್ ಅಂದ್ರೆ ಏನು ಮಾಡ್ಕೊಡ್ತೀರ ನಮ್ಮ ಕಡೆ ಬಂದರೆ ಒಂದು ಹೆಚ್ಚು ಕಡಿಮೆ ಮಾಡ್ತೀರ ಇವಾಗ ಪುಲ್ ಕ್ಯಾಶಿಗೆ ಅಂದ್ರೆ ಐದು ಲಕ್ಷ ನಲ್ವ ಸಾವಿರ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಡಿಮೆ ಅಂದರೆ ಏನು ಸರ್ ಹಾಂ ಒಂದು ಐದು ಹತ್ತು ಬಿಟ್ಟು ಸರ್ ನಿಮ್ಮ ಕಡೆಯಿಂದ ಎಷ್ಟು ಸರ್ ಒಂದು ಸಾವಿರ ಬಿಡ್ಕೊಡ್ಬೇಕು ಸರ್ ಹತ್ತು ಸಾವಿರ ಸಾವಿರ ಬಿಟ್ಟುಕೊಡ್ತೀರಾ ನಿಮ್ಮ ಕಡೆಯಿಂದ ಹೌದು ಸರ್ ಅಷ್ಟೇನಾ ಸರ್ ಏನು ಜಾಗದಿಂದ ಬಂದರೆ ಇನ್ನೊಂದು ಸ್ವಲ್ಪ ಹೆಚ್ಚು ಕೈ ಮಾಡಿ ಕೊಡ್ತೀರಾ ಆಗ್ಬೋದು ಅಷ್ಟೇ ಫೈನಲ್ ನಮ್ಮ ಒಂದು ನಿಮ್ಮ ಕಡೆಯಿಂದ ಬಂದರೆ ಬಿಟ್ಟು ಕೊಡ್ಬೋದು ಹಾಂ ಅಷ್ಟೇ ಸರ್ ಓಕೆ ಸರ್ ನೋಡಿ ಆದರೆ ಹೆಚ್ಚು ಕಾಯಿ ಮಾಡಿ ಕೊಡಿ ಅಮೌಂಟ್ ಸ್ವಲ್ಪ ಇದು ಆಗುತ್ತೆ ನೀವು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಟ್ಟಿದ್ದೀಯಾದರೆ ಸ್ವಲ್ಪ ನಿಮ್ಗೆ ಗಾಡಿ ಸೇಲ್ ಆಗುತ್ತೆ ಸರ್ ನಿಮಗೆ ಓಕೆನಾ ಓಕೆ ನಮ್ಮ ಲೊಕೇಶನ್ ಸರ್ ಇದು ಹಾಂ ಲೊಕೇಶನು ಲೊಕೇಶನ್ ನೋಡಿಯೋರು ಯಾವ ಸರ್ ಡಿಸ್ಟಿಕ್ಕು ಚಿಕ್ಕ ತಾಲೂಕು ತುಮಕೂರು ಜಿಲ್ಲೆ ಹಾಂ ಹೋಬಳಿ ಓಕೆ ಸರ್ ಇದೇನೋದು ಕಾಂಟ್ಯಾಕ್ಟ್ ನಂಬರ್ ಡಬಲ್ ಟೂ ಓಕೆ ಗಾಡಿ ಮಾತ್ರ ಕಂಡೀಷನ್ ಏನೂ ಇಲ್ಲ ಕೆಲಸ ಗಾಡಿ ರೂಪಾಯಿ ಖರ್ಚಿಲ್ಲ ಸರ್ ಓಕೆ ಸರ್ ಅಪ್ಡೇಟ್ ಮಾಡ್ತೀನಿ ನೋಡಿ ನಮ್ಮ ಕಡೆಯಿಂದ ಬಂದ್ರೆ ಆದರೆ ಸರ್ಚಿಕೆ ಮಾಡಿ ಕೊಡಿ ಸರ್ ಓಕೆನಾ ಓಕೆ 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 ಥ್ಯಾಂಕ್ ಯು ಸರ್ ತ್ಯಾಂಕ್ ಯು